Gokarna ಗುಹೆಯಲ್ಲಿ ಏಳು ವರ್ಷದಿಂದ ಗುಟ್ಟಾಗಿ ಪಾಂಡುರಂಗ ಮೂರ್ತಿಯನ್ನ ಆರಾಧಿಸ್ತಾ ಇದ್ದಂತಹ ರಷ್ಯಾ ಮಹಿಳೆಯೊಬ್ಬರು ಪತ್ತೆಯಾಗಿದ್ದಾರೆ. ಇವರನ್ನ ಆಧುನಿಕ ಸಕ್ಕುಬಾಯಿ ಅಂತ ಕರೆಯಲಾಗಿದೆ. ರಷ್ಯಾ ಮೂಲದ ಈಕೆ ತನ್ನ ಇಬ್ಬರು ಮಕ್ಕಳೊಂದಿಗೆ ಭಾರತಕ್ಕೆ ಬಂದಿದ್ದಾರೆ. ಕಳೆದ ಏಳು ವರ್ಷದಿಂದ ಗೋಕರ್ಣದ ಗುಹೆಯೊಂದರಲ್ಲಿ ದೇವರ ಆರಾಧನೆ ಧ್ಯಾನದಲ್ಲಿ ತೊಡಗಿಸಿಕೊಂಡಿದ್ದು ಜೀವಿಸ್ತಾ ಇದ್ದಂತಹ ಈ ಕತೆ ಈಗ ಬಹಿರಂಗವಾಗಿದೆ. ಪಾಸ್ಪೋರ್ಟ್ ಇಲ್ಲದೆ, ವೀಸಾ ಇಲ್ಲದೆ ಮಕ್ಕಳೊಂದಿಗೆ ಅರಣ್ಯದಲ್ಲಿ ವಾಸವಿದ್ದಂತಹ ಈಕೆ ಯಾರು, ಈ ಇಲ್ಲಿಗೆ ಯಾಕೆ ಬಂದ್ಲು, ಪಾಂಡುರಂಗನ ಆರಾಧನೆ ಮಾಡ್ತಾ ಗುಹೆಯಲ್ಲಿ ಇರೋದು ಯಾಕೆ ಅನ್ನೋ ಈ ರೋಚಕ ಸ್ಟೋರಿಯನ್ನ ನಾವು ಹೇಳ್ತೀವಿ ಕೇಳಿ. ಗೋಕರ್ಣವನ್ನ ದಕ್ಷಿಣ ಕಾಶಿ ಎಂದೇ ಕರೆಯಲಾಗುತ್ತೆ. ಇದು ಶಿವ ಭಕ್ತರಿಗೆ ಪವಿತ್ರ ಕ್ಷೇತ್ರವಾಗಿದೆ. ಮಹಾಬಲೇಶ್ವರ ದೇವಾಲಯ, ರಾಮಮೂರ್ತಿ, ಗಂಗಾವಲಿ ನದಿ ಹಾಗೂ ಕಡಲ ತೀರ ಇದೆ. ಗೋಕರ್ಣಕ್ಕೆ ಪ್ರತಿ ವರ್ಷ ಸಾವಿರಾರು ವಿದೇಶಿಗರು ಆಗಮಿಸ್ತಾರೆ. ಅವರಲ್ಲಿ ಒಬ್ಬಳಾಗಿ ರಷ್ಯಾ ಮೂಲದ ನೀನಾ ಕುಟೀನಾ ಎಂಬ ಮಹಿಳೆ ಬಂದಿದ್ರು. ತಮ್ಮ ಇಬ್ಬರು ಮಕ್ಕಳೊಂದಿಗೆ ಗೋಕರ್ಣದ ರಾಮತೀರ್ಥದ ಬಳಿ ಇರುವ ದಟ್ಟ ಅಡವಿಯ ಗುಹೆಯೊಂದರಲ್ಲಿ ವಾಸಿಸ್ತಾ ಇದ್ರು. ಪೊಲೀಸರು ನಿಯಮಿತ ಗಸ್ತು ನಡೆಸುವಂತಹ ಸಮಯದಲ್ಲಿ ಈ ಮಹಿಳೆಯ ಉಪಸ್ಥಿತಿಯನ್ನ ಗಮನಿಸಿ ವಿಚಾರಣೆಯನ್ನ ನಡೆಸಿದ್ದಾರೆ. ಪೊಲೀಸರು ವಿಚಾರಿಸಿದಾಗ ಆಕೆ ಬಳಿ ಪಾಸ್ಪೋರ್ಟ್, ವೀಸಾ ಯಾವುದೇ ಇರಲಿಲ್ಲ. ವಿಚಾರಣೆಯಲ್ಲಿ ನೀನಾ ತಿಳಿಸಿದ ಪ್ರಕಾರ ದೇವರ ಪೂಜೆ, ಧ್ಯಾನ ಮತ್ತು ಆಧ್ಯಾತ್ಮದ ಶಾಂತಿಗಾಗಿ ಭಾರತೀಯ ನೆಲೆ ಸೇರಿರುವ ಕನಸು ಇತ್ತು. ಪಾಂಡುರಂಗನ ಭಕ್ತಿಯಾಗಿದ್ದ ನೀನಾ ಗುಹೆಯಲ್ಲಿ ದೇವರ ಆರಾಧನೆಯನ್ನ ಮಾಡ್ತಾ ಇದ್ಲು. ಮಹಿಳೆಯ ಪಾಸ್ಪೋರ್ಟ್ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ನೀಡದೆ ಅರಣ್ಯದಲ್ಲಿ ಕಳೆದು ಹೋಗಿದ್ದಾಗಿ ಹೇಳಿದ್ಲು. ಗೋಕರ್ಣದ ಸಿಪಿಐ ಶ್ರೀಧರ್ ಎಸ್ಆರ್ ನೇತೃತ್ವದಲ್ಲಿ ಪೊಲೀಸರು ಒಂದು ದಿನದ ಕಾಲ ದಟ್ಟ ಅರಣ್ಯದಲ್ಲಿ ಕೂಂಬಿಂಗ್ ನಡೆಸಿ ಪಾಸ್ಪೋರ್ಟ್ ಹಾಗೂ ವೀಸಾ ಪತ್ತೆ ಹಚ್ಚಿದ್ರು. ಆಧುನಿಕ ಸಕ್ಕುಬಾಯಿ ಎಂದು ಕೆಲವರು ಆಕೆಯನ್ನ ಕರೀತಿದ್ದಾರೆ. ದೇವರ ಹೆಸರಿನಲ್ಲಿ ಅಂದ್ರೆ ದೇವರ ಸೇವೆಯಲ್ಲಿ ಶ್ರದ್ಧೆ ಇದ್ರೂ ಕೂಡ ನಿಯಮ ಉಲ್ಲಂಘನೆ ಮಾಡಿದ ಕಾರಣ ಅಧಿಕಾರಿಗಳು ಕಾನೂನು ಕ್ರಮವನ್ನ ಕೈಗೊಂಡಿದ್ದಾರೆ. ಸದ್ಯ ನೀನಾ ಕುಟೀನಾ ಹಾಗೂ ಆಕೆಯ ಮಕ್ಕಳು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಗೋಕರ್ಣದ ಮಹಿಳಾ ಸ್ವೀಕಾರ ಕೇಂದ್ರದಲ್ಲಿ ಇಡಲಾಗಿದೆ. ಉತ್ತರ ಕನ್ನಡ ಜಿಲ್ಲಾ ಎಸ್ಪಿ ಅವರು ಈ ವಿಷಯವನ್ನ ವಿದೇಶಾಂಗ ಇಲಾಖೆಗೆ ವರದಿ ಮಾಡಿದ್ದಾರೆ. ರಷ್ಯಾ ರಾಯಭಾರಿ ಕಚೇರಿಗೆ ಮಾಹಿತಿಯನ್ನ ನೀಡಲಾಗಿದ್ದು, ಮುಂದಿನ ಕೆಲವು ದಿನಗಳಲ್ಲಿ ನೀನಾ ಹಾಗೂ ಆಕೆಯ ಮಕ್ಕಳು ಸ್ವದೇಶಕ್ಕೆ ಕಳುಹಿಸೋಕೆ ಕ್ರಮವನ್ನ ಕೈಗೊಳ್ಳಲಾಗ್ತಿದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.